ಹಾಯ್ ಎಲ್ಲರಿಗೂ, ಇವತ್ತು ಮನೆಯಲ್ಲೇ ಸಿಂಪಲಾಗಿ ಒಂದು motichoor laddu ಮಾಡೋಣ ಬನ್ನಿ. ಇವಾಗ ಕಡಲೆಬೇಳೆನ 2 ಗಂಟೆ ನೆನೆ ಹಾಕಿರೋದು ಕ್ಲೀನಾಗಿ ತೊಳ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ನೈಸಾಗಲ್ಲ, ಆ ಪೀಸ್ ಪೀಸ್ ಇರಬೇಕು, ಆ ಥರ ರುಬ್ಕೊಳ್ಳೋದು. ರುಬ್ಕೊಂಡಾಗಿದೆ, ಈ ಥರ ಇರಬೇಕು. ಇದನ್ನು ಈ ಥರ ತಟ್ಕೊಂಡು ಪ್ರೆಸ್ ಮಾಡಿ, ತುಂಬ ತೆಳ್ಳಗಿರಲಿ, ದಪ್ಪ ಇದ್ದರೆ ಬೇಗ ಬೇಯಲ್ಲ ಎಣ್ಣೆಲಿ. ಇವಾಗ ಎಣ್ಣೆ ಕಾದಿದೆ ನೋಡಿ, ಎಣ್ಣೆ ಬಿಡೋಣ. ಇದು ಚೆನ್ನಾಗಿ ಒಳಗಡೆ ಎಲ್ಲ ಬೇಯಬೇಕು, ಅವಾಗ ಹಸಿ ವಾಸನೆ ಇರಲ್ಲ. ನೋಡಿ ಈ ಥರ ಆಗಿದೆ. ಆದಷ್ಟು ಕಪ್ಪಾಗಕ್ಕೆ ಬಿಡಬೇಡಿ. ನೋಡಿ ತಕ್ಕೊಂಡಾಗಿದೆ. ಇವಾಗ ಸ್ವಲ್ಪ ತಣ್ಣಗಾಗಲಿ. ಇವಾಗ ಸಕ್ಕರೆ ಪಾಕಕ್ಕೆ 1 ಕಪ್ ಸಕ್ಕರೆ ಹಾಗೆಯೇ 1 ಕಪ್ ನೀರನ್ನ ಹಾಕಿ ಕುದಿಯೋದು. ಒಂದೆಡೆ ಪಾಕ ಎಲ್ಲ ಬೇಡ ಇದಕ್ಕೆ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ನೋಡಿ ಇವಾಗ ಕರಗಿದೆ. ಅದಕ್ಕೆ ಒಂದು ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಫುಡ್ ಕಲರ್ನ ಆ್ಯಡ್ ಮಾಡಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟಾದರೆ ಸಾಕು. ಇವಾಗ ಅದೇ ಮಿಕ್ಸಿ ಜಾರಿಗೆ ಮಾಡ್ಕೊಂಡಿರೋ ಅಂಬೋಳಿ ಇದೆಯಲ್ಲ, ಅದನ್ನು ಕಟ್ ಮಾಡಿ ಹಾಕೊಳ್ಳೋಣ. ಈ ಥರ ಇಷ್ಟೇ ಪೀಸ್ ಮಾಡಿ ಹಾಕಿದ್ರೆ ಸಾಕು. ಇದು ಅಷ್ಟೇ, ತುಂಬ ಚಿಕ್ಕದಾಗಲ್ಲ, ಸ್ವಲ್ಪ ತರಿ ತರಿನೇ ಇರಲಿ. ಅದನ್ನು ಇವಾಗ ಸಕ್ಕರೆ ಪಾಕಕ್ಕೆ ಹಾಕೋದು. ನೋಡಿ ಹಾಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು. ಇದಕ್ಕೆ ಒಂದೆಡೆ ಪಾಕ ಎಲ್ಲ ಬೇಡ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ಇವಾಗ ಒಂದು ಅರ್ಧ ಸ್ಪೂನು ಅಥವಾ ಕಾಲು ಸ್ಪೂನ್ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆಯೇ ತುಪ್ಪನ ಹಾಕ್ಕೊಳ್ಳಿ. 2ರಿಂದ 3 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಒಳ್ಳೆ ಘಮ ಬರಬೇಕು ತುಪ್ಪ ಅದು. ನೋಡಿ ತಳ ಬಿಟ್ಟು ಬರ್ತಾಯಿದೆ ಇದು. ಇಷ್ಟಾದರೆ ಸಾಕು. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದಕ್ಕೆ ಗೋಡಂಬಿನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಈ ಥರ ಉಂಡೆ ಕಟ್ಟಿ ರೆಡಿ ಮಾಡಿಕೊಂಡ್ರೆ motichoor laddu ರೆಡಿ. ತಿಂದು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ರಪ್ಪ, ಫ್ರೀಯಾಗಿರುತ್ತೆ, ದುಡ್ಡೇನೂ ಖರ್ಚಾಗಲ್ಲ. Thank you.